ಮಾವಿನಕಾಯಿ ಸೀಸನ್ ಅಂತೂ ಸ್ಟಾರ್ಟ್ ಆಗತೈತಿ. ಮಾರ್ಕೆಟ್ ಒಳಗ ಅಲ್ಲೊಂದು ಇಲ್ಲೊಂದು ಮಾವಿನಕಾಯಿ ನೋಡಿದ್ನಿ. ನಿನ್ನೆ ಹೋಗಿ ಕೇಳಿದ್ನಿ, ಮಾವಿನಕಾಯಿ ತಿನ್ನಾಕ ಕಟ್ ಮಾಡಿ ಇಟ್ಟಿರ್ತಾರಲ್ರಿ ಅವ್ರ ಕಡೆ ಹೋಗಿ ಕೇಳಿದ್ದೆ. ಹತ್ತು ರೂಪಾಯಿಕ ಎರಡು ಪೀಸ್ ಅಂತ. ಅವು ಇಷ್ಟ ತೆಳ್ಳಗ ಅಂದ್ರೆ ತೆಳ್ಳಗ ಇದು. ಆಮೇಲೆ ಡಿಸಪಾಯಿಂಟ್ ಆಗಿ ಮನೆಗೆ ಬಂದೆ. ಮನೆಗೆ ಬಂದ ನೆಕ್ಸ್ಟ್ ಡೇ ಅನ್ಗುಡ್ದ ನಮ್ಮ ಅಕ್ಕ ಊರಿಂದ ಬಂದ್ರ. ಬರೋ ಮುಂದೆ ಅವ್ರು ನನ್ನ ಸಲುವಾಗಿ ಮಾವಿನಕಾಯಿ ತಗೊಂಡ್ ಬಂದಿದ್ರ. ಇದನ್ನ ನೋಡಿದ ಕೂಡಲೇ ನನ್ಗ ಮಾವಿನಕಾಯಿ ಚಟ್ನಿ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಕ್ರೇವಿಂಗ್ಸ್ ಆಗತೈತಿ, ಬಸ್ರಿ ಬೈಕೆ. ಸೊ ಈಗ ಇನ್ಯಾಕ್ ತಡ ಮಾಡೋದು, ಬರ್ರಿ ಮಾವಿನಕಾಯಿ ಚಟ್ನಿನ ಮಾಡ್ಕೊಂಡು ತಿನ್ನೋಣಂತ. ಫಸ್ಟಿಗೆ ನೋಡ್ರಿ, ಮಾವಿನಕಾಯಿನ ತೊಳ್ಕೊಬೇಕ. ಈಗ ಮಾವಿನಕಾಯಿನ ಒಂದ್ ಎರಡು ಮಾವಿನಕಾಯಿ ತಗೊಂಡ ನಾನು ಬೌಲ್ ಒಳಗೆ ಇಟ್ಕೊಳಕತ್ತೇನಿ. ಈಗ ಅದ್ರೊಳಗ ನೀರ್ ಹಾಕೊಳ್ಳೋಣಂತ. ನೀರ್ ಹಾಕೊಂಡು ಸ್ವಚ್ಛಗ ಮಾವಿನಕಾಯಿನ ತೊಳೆಯೋಣಂತ. ತೊಳೆದಾದ್ಮೇಲೆ ನೆಕ್ಸ್ಟ್ ಒಂದ್ ಅರ್ಬಿ ಮೇಲೆ ಮಾವಿನಕಾಯಿ ಟವರಿಸ್ಕೊಳ್ಳೋಣ. ಓಕೆ, ಮಾವಿನಕಾಯಿ ಅಂತೂ ರೆಡಿ ಆತಾ. ಬರ್ರೀಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೇನೆ. ನೆಕ್ಸ್ಟ್ ನೋಡ್ರಿ, ಈ ಮಾವಿನಕಾಯಿ ಸಿಪ್ಪಿ ಏನೈತಲ್ಲ ಇದನ್ನ ತೆಗಿಬೇಕ. ಸಿಪ್ಪಿ ಇದ್ರೂ ನಡಿತೈತಿ ಅಥವಾ ತೆಗೆದ್ರೂ ನಡಿತೈತಿ. ನಾ ಇದನ್ನ ಸಿಪ್ಪಿನ ತೆಗ್ಯಾತೇನಿ. ಈ ರೀತಿಯಾಗಿ ಪಿಲ್ಲರ್ಲೆ ತಕೊಳಕತ್ತೇನ ಸಿಪ್ಪಿನ. ಓಕೆ ನೋಡ್ರಿ, ಈಗ ಸಿಪ್ಪಿ ತೆಗೆದಾದ್ಮೇಲೆ ನಮ್ಮ ಮಾವಿನಕಾಯಿ ಈ ರೀತಿಯಾಗಿ ರೆಡಿ ಆಗೈತಿ. ನೆಕ್ಸ್ಟ್ ಇದನ್ನ ಕಟ್ ಮಾಡ್ಕೊಳ್ಳೋಣಂತ. ಇದನ್ನ ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡೋಣ. ಈಗ ನೋಡ್ರಿ, ಮಾವಿನಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ನೆಕ್ಸ್ಟ್ ಏನಿಲ್ಲ, ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕಾ. ಬರ್ರೀಗ ಮಸಾಲೆನ ಹುರ್ಕೊಳ್ಳೋಣಂತ. ನೋಡ್ರಿ, ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಒಂದ್ ಪ್ಯಾನ್ ಅನ್ನ ಇಟ್ಕೊಂಡೇನಿ. ಈ ಪ್ಯಾನ್ ಒಂಚೂರ್ ಬಿಸಿ ಆತ. ಈಗ ಅದ್ರೊಳಗ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿ ಬ್ಯಾಳಿ ಹಾಕೊಳತೇನಿ, ಒಂದ್ ಸ್ಪೂನ್ ಅಷ್ಟ ಉದ್ದಿನ ಬ್ಯಾಳಿ, ಒಂದ್ ಸ್ಪೂನ್ ಅಷ್ಟ ಜೀರಿಗೆ, ಒಂದ್ ಚಿಟ್ಕಿ ಅಷ್ಟ ಮೆಂತೆಕಾಳು. ಈಗ ಇವನ್ನೆಲ್ಲ ಕಡಿಮೆ ಉರಿ ಒಳಗ ಅಂದ್ರ ಸಣ್ಣ ಫ್ಲೇಮ್ ಒಳಗ ಹುರ್ಕೊಳ್ಳೋಣಂತ. ಇದಕ್ಕೇನು ಎಣ್ಣೆ ಅದು ಹಾಕೋ ಅವಶ್ಯಕತೆ ಇಲ್ಲ, ಡ್ರೈನ ಹುರ್ಕೊಳ್ಳೋಣ ಇವನ್ನ. ನೋಡ್ರಿ, ಈ ರೀತಿಯಾಗಿ ಹುರಿದಾದ್ಮೇಲೆ ಇದಕ್ಕೊಂದು ನಾಲ್ಕರಿಂದ ಐದ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಳಕತ್ತೇನಿ. ಇದನ್ನ ಒಂದ್ ಸ್ವಲ್ಪ ಹುರ್ಕೊಳ್ಳೋಣ. ಓಕೆ, ಇದೀಗ ಹುರಿದ ರೆಡಿ ಆಗೈತಿ. ಇದನ್ನೊಂದ್ ಸ್ವಲ್ಪ ತಣ್ಣಗಾಕಕ್ ಬಿಡೋಣಂತ.
ಈಗಿದ ನೋಡ್ರಿ, ಹುರಿದ ತಣ್ಣಗಾಗೈತಿ ಮಸಾಲಿ. ಈಗ ಒಂದ ಮಿಕ್ಸರ್ ಜಾರನ್ನ ಇಟ್ಕೊಂಡೇನಿ, ಇದ್ರೊಳಗ ಹುರಿದಿದ್ದ ಮಸಾಲಿನ ಹಾಕೊಳಕತ್ತೇನಿ. ನೆಕ್ಸ್ಟ್ ಕಟ್ ಮಾಡಿಟ್ಟಿದ್ದ ಮಾವಿನಕಾಯಿನ ಹಾಕೊಳಕತ್ತೇನಿ. ನೆಕ್ಸ್ಟ್ ಒಂದ್ ಟೀ ಸ್ಪೂನ್ ಅಷ್ಟ ಬೆಲ್ಲ ಹಾಕೊಳಕತ್ತೇನಿ. ಬೆಲ್ಲ ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬಹುದು, ಬ್ಯಾಡಂದ್ರೆ ಬಿಡ್ಬೋದು. ಯಾಕಂದ್ರೆ ಒಬ್ಬೊಬ್ಬರಿಗೆ ಸ್ವೀಟ್ ಇಷ್ಟ ಆಗ್ತೈತಿ, ಇಷ್ಟ ಆಗಂಗಿಲ್ಲ. ಅದಾದ್ಮೇಲೆ ನಾಲ್ಕರಿಂದ ಐದ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನಿ. ಒಂದು ಚಿಟಿಕೆ ಅಷ್ಟ ಇಂಗ್. ಈಗ ಇದನ್ನ ಮಿಕ್ಸರ್ಗೆ ಹಾಕೊಳ್ಳೋಣಂತ. ನೆನಪಿರ್ಲಿ, ಇದಕ್ಕ ನೀರ್ ಹಾಕೊಳಕ್ ಹೋಗ್ಬೇಡ್ರಿ. ಮಾವಿನಕಾಯಿ ಒಳಗ ನೀರಿನ ಅಂಶ ಇರ್ತೈತಿ, ಅಷ್ಟ ಸಾಕ. ಇದ ತರಿ ತರಿಯಾಗಿ ರುಬ್ಬಬೇಕು, ಭಾಳ ಸಣ್ಣ ಆಗೋ ಅವಶ್ಯಕ ಸಣ್ಣ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ ನೀರ್ ಹಾಕಿತ್ತಂದ್ರ ಭಾಳ ಲಘು ಕೆಟ್ಟ ಬಿಡ್ತೈತಿ. ಹಿಂಗ ನೀವು ಡ್ರೈ ಮಾಡ್ಕೊಂಡ್ರಂದ್ರ ಸ್ವಲ್ಪ ಭಾಳ ದಿನ ತನ ಉಳಿತೈತಿ ಇದು, ಒಂದ್ ವಾರದ್ದು ಇಟ್ಟು ತಿನ್ಬೋದು ನೀವು. ಈಗ ನೋಡ್ರಿ, ಮಿಕ್ಸರ್ಗೆ ಹಾಕೊಂಡ್ ಬಂದೇನಿ. ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಂಡ್ ಬಂದೆ ನಾನು. ಈಗೇನಿಲ್ಲ, ಇದು ಆಲ್ಮೋಸ್ಟ್ ರೆಡಿ ಆಗೈತಿ. ಈಗ ಇದಕ್ಕೊಂದ ಒಗ್ಗರ್ಣೆ ಕೊಡೋಣಂತ. ಒಗ್ಗರ್ಣೆ ಕೊಡಾಕ ಮತ್ ನಾನು ಅದ ಪ್ಯಾನನ್ನ ಇಟ್ಕೊಳಕತ್ತೇನಿ ಗ್ಯಾಸ್ ಸ್ಟವ್ ಮೇಲೆ. ಈಗ ಅದ್ರೊಳಗ ಒಂದ್ ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳಕತ್ತೇನಿ. ನೆಕ್ಸ್ಟ್ ಸಾಸ್ವಿ ಒಂದ್ ಟೇಬಲ್ ಸ್ಪೂನ್ ಅಷ್ಟ, ಒಂದ್ ಸ್ಪೂನ್ ಅಷ್ಟ ಜೀರಿಗೆ, ಕರಿಬೇವು ಒಂದ್ ಐದರಿಂದ ಹತ್ತು ಎಲಿ ಮುರಿದ್ ಹಾಕೊಳತ್ತೇನಿ. ಅದ ಮುರಿದ್ ಹಾಕಿದ್ರ ಅದ್ರದ್ದು ಫ್ಲೇವರ್ ಜಾಸ್ತಿ ಬರ್ತೈತಿ ಅನ್ನೋ ಉದ್ದೇಶಕ್ಕ. ಇದನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣಂತ. ಓಕೆ ನೋಡ್ರಿ, ಇದೆಲ್ಲ ಸಾಸ್ವಿ ಜೀರಿಗೆ ಚಟಪಟ ಅನ್ನ ಅಥವಾ ಆಮೇಲೆ ಕರಿಬೇವುನು ಸಹಿತ ಕರ್ದೈತಿ. ಈಗ ಇದಕ್ಕ ಈ ಚಟ್ನಿನ ಹಾಕೊಳ್ಳೋಣಂತ ಮಿಕ್ಸರ್ಗೆ ಹಾಕಿಟ್ಟಿದ್ದ ಈ ಚಟ್ನಿ ಹಾಕೊಂಡೀಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷ ಹಿಂಗ ಬೇಯಿಸ್ಕೊಳ್ಳೋಣ ಸಣ್ಣ ಉರಿ ಒಳಗ. ನೋಡ್ರಿ, ಇದು ಎಲ್ಲ ಮಿಕ್ಸ್ ಆದ್ಮೇಲೆ ನಮ್ಮ ಚಟ್ನಿ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದೈತಿ. ಇದೀಗ ರೆಡಿ ಆಗೈತಿ. ಇದನ್ನೀಗ ಸರ್ವ್ ಮಾಡೋನು, ತಿನ್ನಾಕ ರೆಡಿ ಆಗೋಣಂತ.
ಫೈನಲಿ ನಮ್ಮ mavinakayi chutney ಅಂತೂ ರೆಡಿ ಆಗೈತಿ. ತಿಂದಂತ್ರು ನೋಡಿದೆ, ಭಾಳ ಅಂದ್ರ ಭಾಳ ಮಸ್ತ್ ಅಂದ್ರ ಮಸ್ತ್ ಆಗಿತ್ತ. ಕಟ್ಟ ಮಿಟ್ಟ ಏನಂತೀರಿ ನೀವು, ಅದು ಒಂಥರ ಬಾಯೆಲ್ಲ ಸ್ವಚ್ಛ ಆತ್ ನೋಡ್ರಿ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರ, ಅಷ್ಟು ಭಾರಿ ಆಗಿತ್ತ. ನನ್ನ ಆಸೆ ಈಗ ಈಡೇರ್ತ mavinakayi chutney ತಿನ್ಬೇಕು ಅನ್ನೋದ. ನೀವು ಮನಿ ಒಳಗೆ ಒಂದ್ಸಲ ಮಾವಿನಕಾಯಿ ಚಟ್ನಿನ ಮಾಡಿ ನೋಡ್ರಿ, ಹೆಂಗಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರಿ ನೀವು, ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day, love you all, bye, take care.